ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತೊಂದು ಸ್ಪೈಸಿಯಾಗಿ ಖಾರ ಖಾರವಾಗಿ ಒಂದು ಫ್ಲವರ್ ಇಂದ ಒಂದು ಪಲ್ಯ ಮಾಡುವ. ಜೀರಿಗೆ ಒಂದು ಸ್ವಲ್ಪ, ಹುಣಸೆಹಣ್ಣು, ಚೂರು ಚಕ್ಕೆ, ಆಮೇಲೆ ಕೊತ್ತಂಬರಿ ಸೊಪ್ಪು, 2 ಹಸಿಮೆಣಸಿನಕಾಯಿ ಮತ್ತೆ ಒಂದು 4 ಬೆಳ್ಳುಳ್ಳಿ, ಇದಿಷ್ಟು ಹಾಕಿ ಪೇಸ್ಟ್ ಮಾಡವು. ಈಗ ಶುರು ಮಾಡುವ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು ಇದಕ್ಕೆ. ಒಗ್ಗರಣೆಗೆ ಉದ್ದಿನಬೇಳೆ ಒಂದು ಸ್ವಲ್ಪ, ಮತ್ತೆ ಸಾಸಿವೆ ಚಿಟಪಟ ಗುಟ್ ಕೂಡಲೇ ಹಾಕುದು ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ. ಈಗ ಚಟಪಟ ಗುಡ್ತಾ ಇದ್ವಿ, ಈಗ ಅರಿಶಿನ ಹಾಕುವ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ. ಇದು ದಿಢೀರನೆ ಆಗುವಂಥದ್ದು, ಬೇಗ ಆಗ್ತದೆ ಪಲ್ಯ. ಈಗ ಟೊಮೆಟೊ ಹಣ್ಣು ಮತ್ತೆ ಈರುಳ್ಳಿ ಫ್ರೈ ಆಗಲಿ ಸರಿಯಾ. ಈಗ ಫ್ರೈ ಆಯ್ತು. ಈಗ ನಾವು ಬೀಸಿಟ್ಟದ್ದನ್ನು ಹಾಕುವ ಪೇಸ್ಟು, ಅದು ಸರಿಯಾಗಿ ಫ್ರೈ ಆಗಲಿ. ಆಮೇಲೆ ಫ್ಲವರ್ ಹಾಕವು. ಒಂಚೂರು ಹಸಿ ವಾಸನೆ ಹೋಗವು. ಸರಿಯಾಗಿ ಫ್ರೈ ಆಗ್ತಿದ್ದ ಹಾಗೆ ಫ್ಲವರ್ ಹಾಕವು. ಈಗ ಫ್ಲವರು ಸರಿಯಾಗಿ ಬೇಯವುದು ಅದ್ರ ಒಳಗೆ.
ಬ್ಯಾಚುಲರ್ಸ್ ಇದ್ದರೆ ಬೇಗ ಮಾಡ್ಕೊಂಬ್ಲಾಗ್ತು ಈ ಪಲ್ಯನ. ಸ್ಕೂಲಿಗೆ ಹೋಗೋ ಮಕ್ಕಳಿಗೆ ಎಲ್ಲ ಮಾಡಿಕೊಡಲು ಒಳ್ಳೆ ಆಗ್ತು. ಚಪಾತಿ ಜೊತೆ, ದೋಸೆ ಜೊತೆ ಎಲ್ಲ ಚೆನ್ನಾಗಾಗ್ತು ಈ ಪಲ್ಯ. ಟ್ರೈ ಮಾಡಿ ನೋಡಿ ಒಂದ್ಸಲಿಯ, ರುಚಿನೂ ಜಾಸ್ತಿ ಇತ್ತು. ಸ್ವಲ್ಪ ನೀರು ಹಾಕ್ತಾಯಿದ್ದೆ, ಬೇಯಬಹುದು ಸರಿಯಾಗಿ. ಹೆಂಗಾಯ್ದೋಳು ಮಾಡಿ ಹೇಳಿ, ಕಮೆಂಟಲ್ಲಿ ಹೇಳಿ ನನಗೆ. ಸ್ವಲ್ಪ ಹೊತ್ತು ಮುಚ್ಚಿಡುವ ಈಗ.
ಈಗ ಪಲ್ಯ ಬೆಂತು. ಈಗ ಉಪ್ಪು ಮತ್ತು ಸಕ್ಕರೆ ಎರಡು ಹಾಕವು. ಸಕ್ಕರೆ ಚೂರೇ ಚೂರು. ಮತ್ತು ಉಪ್ಪು. ನೀರೆಲ್ಲ ಫುಲ್ ಆರಿದ್ದು ಇದ್ರದ್ದು. ಲಾಸ್ಟಲ್ಲಿ ಕರಿಬೇವು ಹಾಕುವ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.